ಪರಮ್ ಸರ್ ನಿಮ್ಮ ಕತೆ ಹೇಳಿದಾಗ ಈ ಒಂದು ಕ್ಯಾರೆಕ್ಟರ್ಗೆ ನಾನು ಸೂಟ್ ಆಗ್ತೀನ ಅಂತ ನಿಮ್ಗೆ ಅನ್ನಿಸ್ತಾ, ಅಥವಾ ಏನು ಅನ್ನಿಸ್ತು ಆ ಕ್ಯಾರೆಕ್ಟರ್, ಆ ಕತೆ ಕೇಳಿ ಆ ಕ್ಯಾರೆಕ್ಟರ್ ಬಗ್ಗೆ?
ಅಲ್ಲ, ಇಮಿಡಿಯೇಟಾಗಿ ಮಾಡಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ಎಲ್ಲರೂ ಕೋಟಿನೇ, ಈಗ ನೀವು ಕೂಡ ಕೋಟಿ, ಸೊ ನೀವು ಆ ಪಾತ್ರಕ್ಕೆ ತುಂಬ ಚೆನ್ನಾಗಿ ಕನೆಕ್ಟ್ ಆಗ್ಬೋದು. ಹಾಗೆ ಅಷ್ಟೊಂದು ಜನ ಅಂದರೆ ನಾವು ತುಂಬ ಕಷ್ಟಪಟ್ಟು ಕೆಲಸ ಮಾಡೋರು ಯಾರ್ಯಾರಿದ್ದಾರೆ ಎಲ್ಲರನ್ನೂ ರೆಪ್ರೆಸೆಂಟ್ ಮಾಡುವಂಥ ಒಂದು ಪಾತ್ರ ಅದು. ಆಮೇಲೆ ನಾವೆಲ್ಲರೂ ತುಂಬ ಸತ್ಯವಾಗಿ ಬದುಕಕ್ಕೇ ಟ್ರೈ ಮಾಡ್ತಿರ್ತೀವಲ್ವ, ಸೊ ಆ ಥರದ ಪಾತ್ರ. ಸೊ ಹಾಗಾಗಿ ತುಂಬ ಬೇಗ ಕನೆಕ್ಟ್ ಆಯಿತು ಆ್ಯಂಡ್ ಮಾಡಬೇಕು ಅಂತ ಅನಿಸ್ತು, ಅಷ್ಟು ಜನನ ರೆಪ್ರೆಸೆಂಟ್ ಮಾಡುವಂಥ ಪಾತ್ರ. ಆ್ಯಂಡ್ ಕೆಲವೊಂದು ಪಾತ್ರಗಳು, ಕೆಲವೊಂದು ಸಿನಿಮಾಗಳು ಹೇಗೆ ಅಂದರೆ ನಮ್ಮ ಬದುಕಿನ ಎಷ್ಟೋ ಫೇಸ್ಗಳಿಗೆ ರೀವಿಸಿಟ್ ಮಾಡ್ದಂಗೆ. ನಾನು ಅಂದರೆ ನಾನು ಯಾವಾಗಲೂ ಇದ್ದಿದ್ದು ಒಂದು ಸಿಚುವೇಶನ್ಗಳು, ಸಂದರ್ಭಗಳೆಲ್ಲ ಅದನ್ನು ಮತ್ತೆ ರೀವಿಸಿಟ್ ಮಾಡ್ದಂಗೆ ಅದು. ಸೊ ಅದು ಚೆನ್ನಾಗಿರುತ್ತೆ ಯಾವಾಗಲೂ. ಹಾಗಾಗಿನೇ ಈ ಥರ ಕಾಮನ್ ಮ್ಯಾನ್ ಸಿನಿಮಾಗಳನ್ನ ಬಂದಾಗ, ಸ್ಕ್ರಿಪ್ಟ್ ತುಂಬ ಚೆನ್ನಾಗಿದ್ದಾಗ ಅವಾಗವಾಗ ತುಂಬ ಸಿಂಪಲ್ಲಾಗಿ ಮಾಡುವಂಥ ಪಾತ್ರಗಳನ್ನ ಇಷ್ಟಪಟ್ಟು ಒಪ್ಕೊತೀನಿ.
ಎಸ್, ಮೋಕ್ಷ ಅವರೇ, 1 ಕೋಟಿ, ಸೊ ಎಷ್ಟು ಸೊನ್ನೆ ಇದೆ 1 ಕೋಟಿಗೆ?
7.
7.
ಎಸ್, ಕಾನ್ಫಿಡೆಂಟ್ ಅಂತ ಹೇಳ್ತೀನಿ ಇವಾಗ.
ಓಕೆ.